ಬೆಂಗಳೂರು ರಸ್ತೆ ಗುಂಡಿಗಳಿಂದನೇ ಅವಾಂತರಗಳು ಒಂದ ಎರಡ. ಗುಂಡಿ ಗಂಡಾಂತರ ಇದು. ಜನರ ಪ್ರಾಣಕ್ಕೆ ಕಂಟಕ ತರ್ತಾ ಇವೆ ರಸ್ತೆ ಗುಂಡಿಗಳು. ಬೆಂಗಳೂರಿನಲ್ಲಿ ಪರಿಸ್ಥಿತಿ ಹೆಂಗೆ ಅಂತಂದ್ರೆ, ರಸ್ತೆಯಲ್ಲಿ ಗುಂಡಿ ಇಲ್ಲ, ಗುಂಡಿಯಲ್ಲೇ ರಸ್ತೆ ಇದೆಯೇನೋ ಅನ್ನೋ ಮಟ್ಟಿಗೆ ಗುಂಡಿಗಳಾಗಿದೆ. ಬೈಕ್ನಲ್ಲಿ ಹೋಗ್ತಾ ಇದ್ದಾಗ ರಸ್ತೆ ಗುಂಡಿಗೆ ಬಿದ್ದ ಮಹಿಳೆ. ಮಹದೇವಪುರ ಠಾಣಾ ವ್ಯಾಪ್ತಿಯಲ್ಲಿ ರಸ್ತೆ ಅಪಘಾತ ಆಗಿದೆ. ರ್ಯಾಪಿಡೋ ಬೈಕ್ ಮೇಲೆ ಪ್ರಯಾಣ ಮಾಡ್ತಾ ಇದ್ರು ಮಂಜುಳಾ. ಈ ವೇಳೆ ಗುಂಡಿ ಅಡ್ಡ ಸಿಲುಕಿ ನಿಯಂತ್ರಣ ತಪ್ಪಿ ಬಿದ್ದಿದ್ದಾರೆ. ರಸ್ತೆ ಗುಂಡಿಗೆ ಬಿದ್ದಿದ್ದ ಮಂಜುಳಾ ಸ್ಥಿತಿ ಚಿಂತಾಜನಕವಾಗಿದೆ. ಗುಂಡಿಗೆ ಬಿದ್ದ ರಭಸಕ್ಕೆ ಮಹಿಳೆಯ ತಲೆಭಾಗಕ್ಕೆ ತೀವ್ರ ಪೆಟ್ಟಾಗಿದೆಯಂತೆ. ದೊಡ್ಡೇನಕುಂಡಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಮಹಿಳೆಗೆ ಟ್ರೀಟ್ಮೆಂಟ್ ಆಗ್ತಾ ಇದೆ. ಊಬರ್ ಚಾಲಕನ ವಿರುದ್ಧ ಪೊಲೀಸರು ಕೇಸ್ ಕೂಡ ದಾಖಲಿಸಿದ್ದಾರೆ. ಮಂಜುಳಾ ಸ್ಥಿತಿ ಗಮನಿಸ್ತಾ ಇದ್ದೀರಿ. ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಮಂಜುಳಾ. ಮಹದೇವಪುರ ಠಾಣಾ ವ್ಯಾಪ್ತಿಯಲ್ಲಿ ಆದಂತಹ ಆಕ್ಸಿಡೆಂಟ್ ಇದು. ಬೆಂಗಳೂರಿನ ಯಾವುದೇ ಭಾಗಕ್ಕೆ ಹೋದರೂ ಕೂಡ ಗುಂಡಿ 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 ಅಂತಹ ಒಂದು ಸ್ಥಿತಿ. ಗುಂಡಿ ಇಲ್ಲದ ಒಂದೇ ಒಂದು ರಸ್ತೆ ಇಲ್ಲ ಅಂತಹ ಪರಿಸ್ಥಿತಿ. ನವೆಂಬರ್ ಒಳಗಾಗಿ ಗುಂಡಿ ಮುಕ್ತ ಮಾಡ್ತೀವಿ ಅಂತ ಸರ್ಕಾರ ಹೇಳ್ತಾ ಇದೆ. ಇಂತಹ ಭರವಸೆಗಳನ್ನು ಕೊಟ್ಟು ಎಷ್ಟೋ ತಿಂಗಳುಗಳಾಯಿತು. ಈ ಬಾರಿ ಆದರೂ ಕೊಟ್ಟಂತಹ ಭರವಸೆ ಈಡೇರುತ್ತಾ ಅನ್ನೋ ಪ್ರಶ್ನೆ ಇದೆ. ಅಂಥದರ ನಡುವೆ ಆದಂತಹ ಅಪಘಾತ ಇದೆ.
ಒಬ್ಬ ಮಹಿಳೆ ಊಬರ್ ಬೈಕ್ ಟ್ಯಾಕ್ಸಿಯಲ್ಲಿ ತೆರಳುವಾಗ ಹಿಂದೆ ಕೂತಿದ್ರು. ಹಿಂದೆ ಕೂತಂಥ ಸಂದರ್ಭದಲ್ಲಿ ಬೆಂಗಳೂರಿನ ಬೃಹತ್ ಗುಂಡಿ ಅಂತಾನೆ ಹೇಳ್ಬೋದು. ಆ ಗುಂಡಿಗೆ ಬಿದ್ದು ಈಗ ಸದ್ಯ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗಿದ್ದಾರೆ. ಸದ್ಯ ಅವರ ಮಗ ಇದ್ದಾನೆ, ಅವ್ರನ್ನ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಸರ್, ಈಗ ನಿಮ್ಮ ತಾಯಿಯವರು ಬೈಕಲ್ಲಿ ಹೋಗ್ತಾ ಇದ್ರು, ಈ ಸಂದರ್ಭದಲ್ಲಿ ಬಿದ್ದರು. ಎಲ್ಲಿ ಏನಾಯಿತು ಸರ್ ಘಟನೆ?
ಮಹದೇವಪುರ ಬ್ರಿಡ್ಜ್ ಹತ್ರ ಸರ್ ಎಕ್ಸಾಕ್ಟಾಗಿ ಬೈಕಲ್ಲಿ ಊಬರ್ ಟ್ಯಾಕ್ಸಿಯಲ್ಲಿ ಹೋಗ್ತಾಯಿದ್ರು ಬುಕ್ ಮಾಡಿಕೊಂಡು. ಹೋಗೋ ಸಮಯದಲ್ಲಿ ಗುಂಡಿ ಬಂತು. ಗುಂಡಿಯಲ್ಲಿ ಇಳಿಸಿ ಮತ್ತೆ ಎಕ್ಸಿದಷ್ಟೇ ಸರ್. ಹಿಂದೆ ಅವರು ಜಸ್ಟ್ ಇಳಿಸಿ ಎಕ್ಸಿದ ತಕ್ಷಣ ಹಿಂದೆ ಬಿದ್ದು ಹಿಂದೆ ಏಟ್ ತಗಲಿ ಓಪನ್ ಆಗಿ ಬ್ಲಡ್ ಕ್ಲಾತ್ ಆಗೋಗಿತ್ತು ಸರ್. ಮತ್ತು ಅದು ಸ್ಟಿಚ್ ಮಾಡಿ ಒಂದು ವೀಕ್ ಅವರು ಪ್ರಜ್ಞೆನೇ ಇರಲಿಲ್ಲ ಸರ್, ಪ್ರಜ್ಞೆನೇ ಇರಲಿಲ್ಲ. ಅದಕ್ಕೆ ಮಾತ್ರೆ ಆಪ್ರೇಷನ್ ಕೂಡ ಮಾಡಬೇಕು ಅಂದರು. ಕೊನೆಗೆ ಮಾತ್ರೆ ಮೂಲಕ ಇದು ಮಾಡಿ ಡಾಕ್ಟ್ರ್ ಮೇಲ್ ಮಾಡಿ ಈಗ ರೀಸೆಂಟಾಗಿ ಕೋಲ್ಕೊತಾ ಇದ್ದಾರೆ ಸರ್ ಅವರು. ಅಂಥ ಗಂಭೀರ ಸ್ಥಿತಿ ಕೂಡ ಹೊರ್ಟೋಗಿದ್ರು ಸರ್ ಅವರು. ಇಂಥ ಗುಂಡಿ ಪ್ರದೇಶದಿಂದ ಇಂಥ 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 ಸಮಸ್ಯೆ ಕೂಡ ಆಗಿದೆ ಸರ್. ಇದ್ರ ಬಗ್ಗೆ ಘನ ಸರ್ಕಾರ ಎತ್ತೆಚ್ಕೊಬೇಕು ಸರ್, ಇಲ್ಲ ಅಂದರೆ ತುಂಬ ಜನ ಆಕ್ಸಿಡೆಂಟ್ ಆಗುತ್ತೆ.
ಅಲ್ಲ, ನೀವು ಅಲ್ಲ ನಿಮ್ಮ ಪ್ರಕಾರ ಇದು ಗುಂಡಿಯಿಂದಾನೇ ಆಗಿರೋದು ಅಂತ ಹೇಳ್ತೀರಿ?
ಗುಂಡಿಯಿಂದನೇ ಆಗಿರೋದು ಸರ್. ಗುಂಡಿಯಿಂದ ಅದು ಇಳಿಸಿ ಎಕ್ಸಿದಕ್ಕೆ ತಾನೇ ಸರ್. ಅಲ್ಲಿ ಗುಂಡಿ ಇದ್ದಿದ್ದು ಸಡನ್ನಾಗಿ ಗುಂಡಿ ಇದ್ದಿದ್ದಕ್ಕೆ ಬ್ರೇಕ್ ಹಾಕಿ ಇಳಿಸಿ ಎಕ್ಸಿದ್ರು ಸರ್. ಜೋರಾಗಿ ಹೋಗ್ತಾ ಇದ್ದವನು ಮೀಡಿಯಮ್ ಸ್ಪೀಡಲ್ಲಿ ಇಳಿಸಿ ಎಕ್ಸಿದ ತಕ್ಷಣ ಅವನು ಹಿಂದೆ ಹಿಂದೆ ಇದ್ದವರು ಜಸ್ಟ್ ಬಿದ್ದು ತಲೆಗೇಟಾಗಿ ಬ್ಲಡ್ ಕ್ಲಾತ್ ಆಗಿ ಫುಲ್ ಪ್ರಜ್ಞೆ ಇಲ್ದಂಗೆ ಆಗಿತ್ತು ಸರ್. ಇಂಥ ಪರಿಸ್ಥಿತಿಗೆ ಹೋಗಿತ್ತು ಸರ್.
ಸರ್, ಈಗ ಯಾವ ಹಾಸ್ಪಿಟ್ಲಲ್ಲಿ ಇದ್ದಾರೆ, ಯಾವ ಸ್ಥಿತಿಯಲ್ಲಿದ್ದಾರೆ ಸರ್ ಈಗ?
ಕಿಮ್ಸ್ ಹಾಸ್ಪಿಟ್ಲಲ್ಲಿದ್ದರು ಸರ್. ಒಂದು ವಾರದಿಂದ ಪ್ರಜ್ಞೆನೇ ಇರಲಿಲ್ಲ. ಈಗ ಪ್ರಜ್ಞೆ ಸ್ವಲ್ಪ ಬಂದಿದೆ ಸರ್. ಈಗ ಕಣ್ ತೆಗೆದು ಮಾತಾಡ್ಸ್ತಾ ಇದ್ದಾರೆ. ಒಂದು ವಾರದಿಂದ ನಾವು ಯಾರು ಬಂದು ಮಾತಾಡ್ತಿದ್ದೀರ ಅಂತ ಕೂಡ ಗೊತ್ತಿರಲಿಲ್ಲ ಸರ್. ಅಂಥ ಪರಿಸ್ಥಿತಿಯಲ್ಲಿದ್ರು ಸರ್.
ಸೊ ಕೇಳಿದ್ರಲ್ಲ, ಏನಂತಂದ್ರೆ ಬೈಕ್ನಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಗುಂಡಿಗೆ ಬಿದ್ದು ಈ ರೀತಿಯಾದ ಪರಿಸ್ಥಿತಿ ಆಗಿದೆ. ಕಂಪ್ಲೀಟ್ ಆಗಿ ತಲೆಗೆ ಪೆಟ್ಟು ಬಿದ್ದು ಬ್ಲಡ್ ಕ್ಲಾಟ್ ಆಗಿ ಅವರು ಒಂದು ವಾರ ಮೂರ್ಛೆ ತಪ್ಪಿದ್ರು. ಅಂದ್ರೆ ನಾವು ಯಾರು ಹೋದ್ರೂ ಕೂಡ ಅವ್ರು ನಮ್ಮನ್ನ ಗುರ್ತು ಹಿಡಿತಾ ಇರಲ್ಲ ಅನ್ನೋ ಮಾತುಗಳು ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಬೆಂಗಳೂರಿನಲ್ಲಿ ಈ ತರ ಘಟನೆಗಳು ಪ್ರತಿದಿನ ಆಗ್ತಾ ಇವೆ. ಆದ್ರೆ ಇದಕ್ಕೆ ಮುಕ್ತಿ ಯಾವಾಗ ಅನ್ನೋ ಪ್ರಶ್ನೆ ಅವ್ರದ್ದಾಗಿತ್ತು ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ ನಟರಾಜ್, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.